ನಿಮ್ಮ ಮನೆಗೆ ಯಾರಾದರೂ ನೆಂಟರು, ಬಂಧುಗಳು, ಸ್ನೇಹಿತರು ಬಂದಾಗ ಈ ವಸ್ತುಗಳನ್ನು ಅವರು ಎಷ್ಟೇ ಬೇಡಿಕೊಂಡು ಕೇಳಿದರೂ ಕೊಡಲೇಬಾರದು. ಒಂದು ವೇಳೆ ನೀವು ಈ ವಸ್ತುವನ್ನು ಕೊಟ್ಟಿದ್ದೇ ಆದಲ್ಲಿ ಮಹಾಲಕ್ಷ್ಮಿ ಮನೆಯನ್ನು ಬಿಟ್ಟು ಹೊರಟು ಹೋಗ್ತಾಳೆ, ನಿಮ್ಮ ಮನೆಯನ್ನು ಸೇರುವುದಿಲ್ಲ. ನಿಮಗಿರ್ತಕ್ಕಂತಹ ಅದೃಷ್ಟವೆಲ್ಲವೂ ಅವರ ಪಾಲಾಗುತ್ತೆ. ಅವರ ದುರಾದೃಷ್ಟಗಳು ನಿಮಗೆ ಬರುವ ಸಾಧ್ಯತೆ ತುಂಬ ಹೆಚ್ಚಾಗಿರುತ್ತೆ. ಯಾವ ವಸ್ತುಗಳನ್ನು ಕೊಡಬಾರದು ಮತ್ತು ಮನೆಯಲ್ಲಿ ಯಾವ ತಪ್ಪುಗಳನ್ನು ಮಾಡುವುದರಿಂದ ಮನೆಯಲ್ಲಿ ಅದೃಷ್ಟದ ಸೂಚನೆಗಳು, ಶುಭ ಸಂಕೇತಗಳು, ಶುಭ ಕಾರ್ಯಗಳು ನಡೆಯದಂತಾಗುತ್ತೆ ಮತ್ತು ಸಾಲಗಳು ಹೆಚ್ಚಾಗುತ್ತೆ. ಎಲ್ಲ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಟಚ್ ಮಾಡಿ ಮತ್ತು ನೀವು ಯಾವ ಊರಿಂದ ವಿಡಿಯೋನ ನೋಡ್ತಾ ಇದ್ದೀರಾ ಅಂತ ಒಂದು ಕಮೆಂಟ್ ಹಾಕಿ, ನಾವು ನಿಮಗೆ ಒಳ್ಳೆಯದಾಗಲಿ ಅಂತ ಹೇಳಿ ರಿಪ್ಲೈ ಮಾಡ್ತೀವಿ. ತುಂಬ ಒಳ್ಳೆಯದಾಗುತ್ತೆ. ಎಷ್ಟೋ ಜನ ಇದರಿಂದ ಒಳಿತನ್ನು ಕಂಡಿದ್ದಾರೆ. ಇನ್ನು ನಾವು ನಿಮಗೆ ತಿಳಿಸಿರುವ ಹಾಗೆ ಮನೆಯಂದ ಮೇಲೆ ಸಾಕಷ್ಟು ತೊಂದರೆಗಳಾಗುವುದು ಸರ್ವೇ ಸಾಮಾನ್ಯ ಆಗಿರುತ್ತೆ. ತೊಂದರೆಗಳನ್ನು ಹಾಗೆಯೇ ಬಿಟ್ಟರೆ ಅದು ಮ ದುಪ್ಪಟ್ಟಾಗುವ ಸಾಧ್ಯತೆ ಇರುತ್ತೆ. ಆದ್ದರಿಂದ ತೊಂದರೆಗಳನ್ನು ಅಲ್ಲಿಂದಲ್ಲಿಗೆ ನಿವಾರಣೆ ಮಾಡಿಕೊಳ್ಳುವುದು ತುಂಬಾ ಒಳ್ಳೆಯದು. ಒಂದು ವೇಳೆ ಇಂತಹ ತೊಂದರೆಗಳು ಬರುವುದಕ್ಕೆ ಕಾರಣಗಳು ಯಾವುದು ಅನ್ನುವುದಾದರೆ, ಮೊದಲನೇದಾಗಿ ಮನೆಯಲ್ಲಿ ನೀವು ಮಾಡುವಂತಹ ತಪ್ಪುಗಳು ಇದಕ್ಕೆ ಕಾರಣವಾಗಬಹುದು. ಮನೆಯಂದ ಮೇಲೆ ತುಳಸಿ ಗಿಡ ಇರುವುದು ತುಂಬಾ ಮುಖ್ಯವಾಗಿರುತ್ತೆ. ತುಳಸಿ ಗಿಡ ಇದ್ದ ಮೇಲೆ ಪ್ರತಿನಿತ್ಯ ತುಳಸಿ ಗಿಡಕ್ಕೆ ನೀರನ್ನು ಹಾಕಿ ಪೋಷಣೆ ಮಾಡಿ ಪೂಜೆ ಮಾಡಲೇಬೇಕು. ಶೋ ಗಿಡಗಳ ಥರ ತುಳಸಿ ಗಿಡವನ್ನು ನೋಡುವುದು ತುಂಬಾ ತಪ್ಪಾಗುತ್ತೆ. ಆದ್ದರಿಂದ ತುಳಸಿ ಗಿಡಕ್ಕೆ ನೀವು ಪ್ರತಿನಿತ್ಯ ಪೂಜೆ ಮಾಡಬೇಕು, ನೀರನ್ನು ಹಾಕಬೇಕು. ಇನ್ನು ಎರಡನೆಯದಾಗಿ, ಮಂಚದ ಮೇಲೆ ಯಾವುದೇ ಕಾರಣಕ್ಕೂ ನೀವು ಕುಳಿತುಕೊಂಡು ದುಡ್ಡನ್ನು ಎಣಿಸುವುದಾಗಲಿ ಅಥವಾ ತಲೆಯನ್ನು ಬಾಚಿಕೊಳ್ಳುವುದಾಗಲಿ ಇದ್ಯಾವುದನ್ನೂ ಮಾಡಬಾರ್ದು. ಈ ರೀತಿ ಮಾಡುವುದರಿಂದ ಲಕ್ಷ್ಮೀ ದೇವಿಗೆ ಅವಮಾನ ಆಗುತ್ತೆ. ಮನೆಯನ್ನು ಬಿಟ್ಟು ನಿಮ್ಮಿಂದ ದೂರ ಹೋಗುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ಆದ್ದರಿಂದ ಲಕ್ಷ್ಮೀ ದೇವಿಗೆ ಅವಮಾನಕರವಾಗುವಂತಹ ವಿಷಯಗಳು ಯಾವುದನ್ನು ನೀವು ಮಂಚದ ಮೇಲೆ ಮಾಡಲೇಬಾರದು. ಅದು ನಿದ್ರಿಸುವುದಕ್ಕೆ ಮತ್ತು ಲೈಂಗಿಕ ಕ್ರಿಯೆ ನಡೆಸುವುದಕ್ಕಾಗಿ ಇರುವಂತಹ ಒಂದು ವಸ್ತುಗಳಾಗಿರುತ್ತೆ. ಇದರ ಮೇಲೆ ಯಾವುದೇ ರೀತಿಯ ಪದಾರ್ಥಗಳನ್ನು ಇಡುವುದು, ಲಕ್ಷ್ಮೀ ದೇವಿಗೆ ಪ್ರಿಯವಾದ ವಸ್ತುಗಳನ್ನಿಟ್ಟು ಅಲ್ಲಿ ನೀವು ಕೆಲಸ ಮಾಡುವುದು, ಇದನ್ನು ಮಾಡಲೇಬಾರದು. ಮಂಚದ ಮೇಲೆ ಕುಳಿತು ಊಟ ಮಾಡ್ತಾ ಇರ್ತಾರೆ, ಅದು ಕೂಡ ತಪ್ಪು. ಇದನ್ನು ಮಾಡ್ತಿದ್ರೆ ಇವತ್ತೇ ನಿಲ್ಲಿಸಿ. ಇನ್ನು ಎರಡನೆಯದಾಗಿ, ಯಾವ ವಸ್ತುಗಳನ್ನು ನೀವು ನಿಮ್ಮ ಕೈಯಿಂದ ಬೇರೆಯವರಿಗೆ ಕೊಡಬಾರ್ದು ಅಂತ ಹೇಳೋದಾದರೆ, ಪೊರಕೆಯನ್ನು ಯಾರಿಗೂ ಕೊಡಲೇಬಾರದು. ನಿಮ್ಮ ಕೈಯಿಂದ ಪೊರಕೆಯನ್ನು ಯಾರಿಗಾದ್ರು ಕೊಟ್ಟರೆ ನಿಮ್ಮ ಹತ್ರ ಇರೋ ಅದೃಷ್ಟ ಎಲ್ಲ ಅವರಿಗೆ ಹೋಗುವ ಸಾಧ್ಯತೆ ಇರುತ್ತೆ, ಅವರ ಹತ್ರ ಇರುವ ದುರದೃಷ್ಟಗಳೆಲ್ಲ ನಿಮಗೆ ಬರುವ ಸಾಧ್ಯತೆ ಇರುತ್ತೆ.
ಪೊರಕೆಯನ್ನು ಕೈಯಿಂದ ಕೊಟ್ಟು ಕುಡು ಕೊಡಿ ಗುಡಿಸ್ಕೊಡ್ತೀವಿ, ನಾವೇ ಗುಡಿಸ್ತೀವಿ ಕೊಡಿ ಅಂತ ಏನಾದ್ರು ಕೇಳಿದ್ರೆ ನೆಲದ ಮೇಲಿಟ್ಟು ಅಲ್ಲಿ ಅದನ್ನು ತೆಗೆದುಕೊಳ್ಳಿ ಅಂತ ಹೇಳಬೇಕು. ಆದ್ದರಿಂದ ಇಂತಹ ವಸ್ತುಗಳನ್ನು ಕೊಡುವುದು ಮತ್ತು ಮನೆಯನ್ನು ಈ ರೀತಿ ಇಟ್ಟುಕೊಳ್ಳುವುದರಿಂದ ಯಾವುದೇ ರೀತಿಯಾದಂತಹ ಸಮಸ್ಯೆಗಳಿರುವುದಿಲ್ಲ. ಒಂದು ವೇಳೆ ಇಂಥ ತಪ್ಪುಗಳನ್ನು ಮಾಡ್ತಿದ್ದರೆ ಸಾಲದ ಸಮಸ್ಯೆ ಹೆಚ್ಚಾಗುವ ಸಾಧ್ಯತೆ ಇರುತ್ತೆ ಮತ್ತು ನಿಮ್ಮ ಜೀವನದಲ್ಲಿ ಕಷ್ಟಗಳನ್ನು ಎದುರಿಸಬೇಕಾಗುತ್ತೆ. ಇಂತಹ ಸಮಸ್ಯೆಗಳಿಂದ ಬಳಲುತ್ತಿದ್ದರೆ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಎಲ್ಲ ಸಮಸ್ಯೆಗೂ ಉಚಿತವಾಗಿ ಪರಿಹಾರವನ್ನು ನೀಡ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದಗಳು.